ಹಾಯ್ ಹಲೋ ಸ್ನೇಹಿತರೆ, ಮೀಡಿಯಾ ತ್ರೀ ಸಿಕ್ಸ್ಟಿನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ವಿಡಿಯೋವನ್ನು ಶುರು ಮಾಡುವ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ಯಾಕಂತ ಹೇಳಿದ್ರೆ ಮುಂದೆ ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳು ಬರ್ತಾ ಹೋಗ್ತದೆ, ಸೊ ಮಿಸ್ ಮಾಡ್ಕೊಳ್ಬಾರ್ದು ಅಂತ ಹೇಳಿದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ಒಂದು ರೋಚಕ ಕತೆ ಬಂದ್ಬಿಟ್ಟು ಮಂದಾರ್ತಿಯ ಶ್ರೀ ದುರ್ಗಾ ಪರಮೇಶ್ವರಿ ತಾಯಿಯ ಬಗ್ಗೆ. ಇನ್ನು ಉಡುಪಿಯಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಶ್ರೀ ಕ್ಷೇತ್ರ ಮಂದಾರ್ತಿಯು ಅತಿ ಹೆಚ್ಚು ಭಕ್ತರು ನಂಬುವಂತಹ ದೇವಿಯ ಶಕ್ತಿಯುತವಾದಂತಹ ದೇವಸ್ಥಾನ. ಇನ್ನು ಮಂದಾರ್ತಿ ತಾಯಿಯ ಕಥೆಯು ರೋಚಕವಾಗಿದ್ದು ಸಾಕ್ಷಾತ್ ನಾಗಕನ್ನಿಕೆಯವರೇ ದೇವರಾದಂತಹ ಕಥೆ ಇದು. ಇನ್ನು ಮಂದಾರ್ತಿಯ ಪುರಾಣವನ್ನ ನೋಡ್ತಾ ಹೋಗುವುದಾದ್ರೆ ಶ್ರೀ ಕ್ಷೇತ್ರ ಮಂದಾರ್ತಿಯು ಹಿಂದಿನ ಕಾಲದಲ್ಲಿ ಅಳುಪ, ಸುರಾಳು ಹಾಗೂ ವಿಜಯನಗರ ಸಾಮ್ರಾಜ್ಯದ ರಾಜ್ಯರಿಂದ ಆಳಲ್ಪಟ್ಟಿದೆ ಅಂತ ಅರ್ಥವಾಗ್ತದೆ. ಇನ್ನು ಉಡುಪಿಯ ಉತ್ತರ ಭಾಗದಲ್ಲಿರುವಂತಹ ಶ್ರೀ ಕ್ಷೇತ್ರ ಮಂದಾರ್ತಿಯು ಒಂದು ಜನಪ್ರಿಯ ಪ್ರವಾಸಿ ತಾಣ ಕೂಡ ಹೌದು. ಬನ್ನಿ ಹಾಗಿದ್ರೆ ಇಲ್ಲಿ ನಿಂತಿರುವಂತಹ ಶಕ್ತಿಯ ಹಿನ್ನೆಲೆಯನ್ನ ತಿಳಿದುಕೊಳ್ಳೋಣ. ಹಾಗೆ ಈ ಶಕ್ತಿ ಇಲ್ಲಿಯೇ ಬಂದು ಯಾಕೆ ಸ್ಥಾಪನೆ ಆಗಿದೆ ಅಂತ ಕೂಡ ತಿಳಿದುಕೊಳ್ಳೋಣ. ಈ ಹಿಂದೆ ನಾಗಲೋಕದ ದೊರೆಯಾದ ಶಂಖಚೂಡನಿಗೆ ಹಲವು ವರ್ಷಗಳಿಂದ ಮಕ್ಕಳಾಗ್ತಿರುವುದಿಲ್ಲ. ಇದೇ ಕಾರಣಕ್ಕಾಗಿ ಈತನು ಶಿವನ ಬಳಿ ಘೋರ ತಪಸ್ಸಿಗೆ ಕೂತು ಬಿಡ್ತಾನೆ. ಈತನ ತಪಸ್ಸನ್ನ ನೋಡಿ ಒಲಿದಂತ ಶಿವನು ಈತನಿಗೆ ಐದು ಜನ ಹೆಣ್ಣು ಮಕ್ಕಳನ್ನ ಕರುಣಿಸುತ್ತಾನೆ. ನಂತರ ಶಿವನ ವರದಿಂದ ಹುಟ್ಟಿದ ಈ ಐದು ಜನ ಹೆಣ್ಣು ಮಕ್ಕಳಿಗೆ ದೇವರತಿ, ಚಾರುರತಿ, ನಾಗರತಿ, ಮಂದರತಿ ಹಾಗೂ ನೀಲರತಿ ಎಂಬ ಹೆಸರನ್ನ ಇಡ್ತಾರೆ. ಇನ್ನು ಕಾಲಾಂತರದ ನಂತರ ಈ ಐದು ಜನ ಹೆಣ್ಣು ಮಕ್ಕಳು ಶಿವನ ಮಗನಾದ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಮದುವೆಯಾಗಬೇಕೆಂದು ಕೈಲಾಸದತ್ತ ತಮ್ಮ ಪಯಣವನ್ನ ಮಾಡ್ತಾರೆ. ನಂತರ ಕೈಲಾಸದ ದ್ವಾರಪಾಲಕನಾದ ನಂದಿಯ ಶಾಪಕ್ಕೆ ಗುರಿಯಾಗಿ ಸರ್ಪರೂಪದಲ್ಲಿ ಸಹ್ಯಾದ್ರಿ ಪರ್ವತದ ಬಳಿ ಬಂದು ಬಿದ್ದು ಪರ್ಚಾಡ್ತಾ ಇರ್ತಾರೆ. ನಂತರ ಅದೇ ಕಾಡಿನಲ್ಲಿ ಬರುತ್ತಿದ್ದಂಥ ವ್ಯಾಘ್ರಪಾದ ಮುನಿಯನ್ನ ನೋಡಿ ಸರ್ಪಗಳು ಆಚೆ ಈಚೆ ಓಡಾಡ್ಲಿಕ್ಕೆ ಶುರು ಮಾಡ್ತದೆ. ಅಲ್ಲಿನ ಚರಪರ ಶಬ್ದವನ್ನು ಕೇಳಿ ವ್ಯಾಘ್ರಪಾದ ಮುನಿಗಳು ಅವುಗಳಿಗೆ ಶಾಪವನ್ನು ಕೂಡ ಇಟ್ಟು ಹೋಗ್ತಾರೆ. ಇನ್ನು ಇದಕ್ಕೆ ಪರಿಹಾರವಾಗಿ ರಾಜ ಪುರುಷನೊಬ್ಬನಿಂದ ನಿಮ್ಗೆ ಶಾಪ ವಿಮೋಚನೆ ಆಗ್ತದೆ ಅಂತ ಕೂಡ ಹೇಳಿರ್ತಾರೆ. ಅಂತೆಯೇ ರಾಜ್ಯ ಭ್ರಷ್ಟನಾದಂಥ ದೇವವರ್ಮ ರಾಜನು ವೇಷ ಮರೆಸಿಕೊಂಡು ಅದೇ ಕಾಡಿನಲ್ಲಿ ಓಡಾಡ್ತಾ ಇರ್ತಾನೆ. ಇನ್ನು ಅವನು ಅಲ್ಲಿ ಕಾಡ್ಗಿಚ್ಚಿನಲ್ಲಿ ಬೇಯ್ತಾ ಇರುವಂತಹ ಐದು ಸರ್ಪಗಳನ್ನು ಕಂಡು ಒಂದು ಬಟ್ಟೆಯಲ್ಲಿ ಸುತ್ತುಕೊಂಡು ತರ್ತಾನೆ. ಇನ್ನು ಸರ್ಪಗಳನ್ನ ಬಟ್ಟೆಯಲ್ಲಿ ಸುತ್ತುಕೊಂಡು ತರ್ತಿದ್ದಂತೆ ಒಂದೊಂದಾಗಿ ಒಂದೊಂದು ದಿಕ್ಕಲ್ಲಿ ಹೋಗಲಿಕ್ಕೆ ಶುರು ಮಾಡ್ತದೆ. ಹಾಗೆ ಈ ಮಂದಾರ್ತಿ ಎನ್ನುವಂದು ಸರ್ಪ ಹೋದ ಜಾಗವೇ ಮಂದಾರ್ತಿ ಆಗಿದೆ. ಇನ್ನು ಕೆಲವು ಕಾಲದ ನಂತರ ಈ ನಾಗಕನ್ನಿಕೆಯರು ದೇವವರ್ಮ ರಾಜನ ಕನಸಿನಲ್ಲಿ ಬಂದು ಹೆಮ್ಮಾದ್ರಿ ರಾಜನ ಮಗಳನ್ನ ಉಳಿಸುವುದಾಗಿ ಹೇಳ್ತಾರೆ. ಇದೇ ಮಾತಿನಂತೆ ದೇವವರ್ಮ ರಾಜನು ಹೆಮ್ಮಾದ್ರಿ ರಾಜ್ಯಕ್ಕೆ ಹೋಗಿ ಹೆಮ್ಮಾದ್ರಿಯ ರಾಜನ ಏಕೈಕ ಪುತ್ರಿಯ ಪ್ರಾಣವನ್ನ ಉಳಿಸುತ್ತಾನೆ. ಇದಕ್ಕಾಗಿ ಹೆಮ್ಮಾದ್ರಿಯ ರಾಜ ತಮ್ಮ ರಾಜ್ಯ ಹಾಗೂ ತಮ್ಮ ಮಗಳನ್ನು ಅವನಿಗೆ ಕೊಟ್ಟು ದಾರಿ ಎರೆಯುತ್ತಾರೆ. ಇತ್ತ ಇನ್ನೊಂದು ಕಡೆ ನೋಡುವುದಾದ್ರೆ ವ್ಯಾಘ್ರಪಾದ ಮುನಿಗಳು ಹಾಗೂ ಮಾಲಿನಿಯು ಸೇರಿ ಹುಟ್ಟಿದ ಮಹಿಷನು ಸೇಡಿಗಾಗಿ ಓಡಾಡ್ತಾ ಇರ್ತಾನೆ. ಹಾಗೆ ಒಂದು ಬಾರಿ ಇವನು ದೇವವರ್ಮ ರಾಜನ ಹೆಂಡತಿಯನ್ನು ನೋಡಿ ಮನಮೋಹಗೊಳ್ತಾನೆ. ಹಾಗೆ ಆತಳನ್ನು ಬಲಾತ್ಕಾರ ಮಾಡಲು ಹೋದಾಗ ಆಕೆಯು ತಪ್ಪಿಸಿಕೊಂಡು ಹೇಗೋ ಅರಮನೆಯನ್ನ ಸೇರ್ತಾಳೆ. ಇನ್ನು ಒಂದು ಬಾರಿ ರಾಜ ದಂಪತಿಗಳು ಮಂದಾರ್ತಿಯ ಬಳಿ ಸುದೇವ ಮುನಿ ಆಶ್ರಮದಲ್ಲಿ ವಾಸವಾಗಿರ್ತಾರೆ. ಅಲ್ಲಿಗೆ ಬಂದ ಮಹಿಷನು ಜಾನಕಿಯನ್ನು ಅಪಹರಿಸಲು ನೋಡಿದಾಗ ಆಕೆಯು ದೇವಿಯನ್ನ ಬೇಡಿಕೊಡ್ತಾಳೆ.
ನಂತರ ಕ್ಷಣ ಮಾತ್ರದಲ್ಲಿ ಹುಂತ ಒಂದು ಹುಟ್ಟಿ ಮಹಿಷನಿಗೆ ಕೆಲವೊಮ್ಮೆ ದೇವಿ, ಕೆಲವೊಮ್ಮೆ ಹುಂತ ಕಾಣಲಿಕ್ಕೆ ಶುರುವಾಗ್ತದೆ. ನಂತರ ದೇವಿಯು ತನ್ನ ಯಕ್ಷ ಗಣಗಳೊಂದಿಗೆ ಮಹಿಷನೊಂದಿಗೆ ಹೋರಾಡ್ತಾಳೆ. ನಂತರ ದೇವಿ ಹಾಗೂ ಮಹಿಷನ ನಡುವೆ ಒಂದು ಘೋರವಾದಂಥ ಯುದ್ಧ ನಡೆಯುತ್ತದೆ. ಇದರಲ್ಲಿ ತನ್ನ ಮನ ಪರಿವರ್ತನೆಗೊಂಡ ಮಹಿಷನು ದೇವಿಗೆ ಶರಣಾಗ್ತಾನೆ. ಹಾಗೆ ಪ್ರತಿ ವರ್ಷವೂ ತನ್ನ ಹೆಸರಿನಲ್ಲಿ ಇಲ್ಲಿ ಕೆಂಡ ಸೇವೆ ನಡೆಯುವುದಾಗಿ ಕೇಳ್ಕೊಳ್ತಾನೆ. ಇದರಿಂದ ಮೆಚ್ಚುಗೆಗೊಂಡ ದೇವಿಯು ಆತನಿಗೆ ವರವನ್ನು ಕೂಡ ಕೊಡ್ತಾಳೆ. ಇನ್ನು ಆ ಮಂದಾರ್ತಿ ಎನ್ನುವಂತ ಕಾಡಿನಲ್ಲಿ ದೇವಿಯು ಮಂದಾರತಿಯಾಗಿ ಅಲ್ಲೇ ನೆಲೆ ನಿಲ್ತಾಳೆ. ಹಾಗಿದ್ರೆ ಈ ಮಂದಾರ್ತಿಯ ಬಗ್ಗೆ ನಿಮ್ಗೇನು ಗೊತ್ತಂತ ಕೆಳಗಡೆ ಕಮೆಂಟ್ ಮಾಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ ಮತ್ತೆ ಬರ್ತೀವಿ. ಅಲ್ಲಿ ತನಕ ನೋಡ್ತಾರೆ ಮೀಡಿಯಾ ತ್ರೀ ಸಿಕ್ಸ್ಟಿ, ನಮ್ಮ ಇಂಡಿಪೆಂಡೆಂಟ್ ಜರ್ನಲಿಸಮ್.